ವಿದ್ಯಾರ್ಥಿಗಳೇ, ಮೂಳೆಗಳ ವಿವಿಧ ಪ್ರಕಾರಗಳು ಇದರ ಫ್ಲ್ಯಾಶ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಇದೆ. ನೀವು ಇದರ ಗೇಮ್ ಅನ್ನ ಸರಿಯಾಗಿ ಎಂಜಾಯ್ ಮಾಡಿ. ಜಯಲಕ್ಷ್ಮಿ ಟೀಚರ್ ನಿಮ್ಮ ತನಕ ತಲುಪಿಸ್ತಾಳೆ ಮುಕ್ತವಾದ ಶಿಕ್ಷಣ. ಅದು ವರ್ಡ್ ವಾಲ್ ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ರೆ ಅದು ಸೈಡ್ ಅಲ್ಲಿ ನಿಮ್ಗೆ ಬೇರೆ ಬೇರೆ ರೀತಿಯ ನಿಮ್ಗೆ ಗೇಮ್ ಆಟ ಆಡುವ ಸುವಿಧ ಸಿಗ್ತದೆ. ಆ ಸುವಿಧವನ್ನ ನೀವೇನ್ ಮಾಡ್ಬೇಕು, ಅದರ ಮೇಲೆ ಕ್ಲಿಕ್ ಮಾಡ್ಬೇಕು. ಆಮೇಲೆ ಅದರ ಮೇಲೆ ಅದರಲ್ಲಿ ಆಟ ಆಡ್ತಾ ಹೋಗ್ಬೇಕು. ನಿಮ್ಗೆ ಈ ಆಟವೇ ಒಂದು ವಿಜ್ಞಾನ ಆಗ್ಬಿಡ್ತದೆ. ಯಾಕಂದ್ರೆ ನಿಮ್ಗೆ ವಸ್ತು ವಿಷಯದ ರಸಮಯ ಇದು ಅದ್ರಲ್ಲಿ ಅದೇ ವಿಷಯವನ್ನ ನಾನಾ ರೀತಿಯಲ್ಲಿ ಕಲಿತಾ ಇರ್ತೀರಿ, ಆಟದ ಮೂಲಕ ಕಲಿತೀರಿ. ಹಾಗಾಗಿ ವಿಜ್ಞಾನ ಕಲಿಯುವುದ್ರಲ್ಲಿ ನೀವು ಸಂತೋಷವನ್ನ ವ್ಯಕ್ತಪಡಿಸಿ ಮತ್ತೆ ಸಂತೋಷದಿಂದ ವಿಜ್ಞಾನವನ್ನ ಕಲಿತಾಗ ನಿಮ್ಗೆ ಸರಿಯಾಗಿ ಅದರ ಅರ್ಥೈಸಿಕೊಳ್ಳುವಿಕೆ ತುಂಬಾ ಚೆನ್ನಾಗಿರ್ತದೆ ವಿದ್ಯಾರ್ಥಿಗಳು. ಇದರ ನೋಟ್ಸ್ ಪಿ ಡಿ ಎಫ್ ಸಹ ಇದು ವರ್ಡ್ ಫ್ಲಾಶ್ ಕಾರ್ಡ್ ಇದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಯಾವ ಮೂಳೆಯು ಮೆದುಳನ್ನು ಸಂರಕ್ಷಿಸುತ್ತದೆ? ತಲೆಬುರುಡೆಯಲ್ಲಿಯ ಚಪ್ಪಟೆ ಮೂಳೆಗಳು, ಸ್ಕಲ್ ಅಂತ ಹೇಳ್ತಾರಲ್ಲ, ಅದು ಮೆದುಳನ್ನ ಸಂರಕ್ಷಿಸುತ್ತದೆ. ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಪ್ರಕಾರದ ಅಸ್ಥಿಗಳು ಇವೆ? ಐದು ಪ್ರಕಾರದ ಅಸ್ಥಿಗಳಿವೆ. ಉದ್ದ ಅಸ್ಥಿ, ಚಿಕ್ಕ ಅಸ್ಥಿ, ಚಪ್ಪಟೆ ಅಸ್ಥಿ, ಅಸಮಾನ ಅಸ್ಥಿ ಅಂದ್ರೆ ಅನಿಯಮಿತ ಸಹ ಹೇಳ್ತಾರೆ, ಆಮೇಲೆ ಸೆಸಮಾಯ್ಡ್ ಅಸ್ಥಿ. ಸೆಸಮಾಯ್ಡ್ ಎಲುಬುಗಳು ಎಂದರೇನು? ಸೆಸಮಾಯ್ಡ್ ಎಲುಬುಗಳು ಸಣ್ಣ ವೃತ್ತಾಕಾರದ ಎಲುಬುಗಳಾಗಿದ್ದು ಎಲುಬಿನ ಗಂಟು ಸ್ನಾಯುರಜ್ಜುಗಳಾಗಿ ಅಭಿವೃದ್ಧಿ ಹೊಂದುತ್ತದೆ. ಅದು ಅಲ್ಲಿ ಕೋನೀಯ ರಚನೆಯ ಮೇಲೆ ಹಾಯ್ದು ಹೋಗುತ್ತದೆ. ಸಾಮಾನ್ಯವಾಗಿ ಕೈಗಳು ಮತ್ತು ಪಾದಗಳ ಮಂಡಿ ಚಿಪ್ಪು ವಿಶೇಷವಾಗಿ ದೊಡ್ಡ ಸೆಸಮಾಯ್ಡ್ ಎಲುಬು ಆಗಿದೆ. ಚಪ್ಪಟೆ ಮೂಳೆಗಳು ಯಾವುವು? ಚಪ್ಪಟೆ ಎಲುಬುಗಳು ತೆಳ್ಳಗಿನ ಸಮತಲವಾಗಿರುವ ಎಲುಬುಗಳಾಗಿದ್ದು ಅವು ಆಂತರಿಕ ಅಂಗಾಂಗಗಳನ್ನು ರಕ್ಷಿಸುತ್ತದೆ ಮತ್ತು ಸ್ನಾಯುಗಳು ಅಂಟಿಕೊಳ್ಳಲು ಮೇಲ್ಮೈಯನ್ನು ಒದಗಿಸುತ್ತದೆ. ಅನಿಯಮಿತ ಮೂಳೆಗಳು ಯಾವುವು? ಅನಿಯಮಿತ ಎಲುಬುಗಳು ಇತರ ವರ್ಗಗಳಿಗೆ ಸೇರದಂತಹ ಜಟಿಲ ಆಕಾರವನ್ನು ಹೊಂದಿರುತ್ತದೆ.
ಚಪ್ಪಟೆ ಅಸ್ಥಿಗಳು ಯಾವುವು? ಚಪ್ಪಟೆ ಅಸ್ಥಿಗಳು ಸಮತಲವಾಗಿರುವ ಒಳ ಅಂಗಾಂಗಗಳನ್ನು ರಕ್ಷಿಸುವ ಅಸ್ಥಿಗಳಾಗಿವೆ. ಅಂದ್ರೆ ಇದು ಕಪಾಲೆ, ಕಪಾಲ ಇದೆಲ್ಲ ತಲೆಬುರುಡೆ, ಎದೆ ಅಸ್ಥಿ, ಅಂಚು ಇದೆಲ್ಲ ಕಪಾಲ, ಇದು ಮೆದುಳನ್ನ ರಕ್ಷಿಸ್ತದೆ. ಇದು ಹ್ಮ್ ಇದು ಪಕ್ಕೆಲುಬು ಇದೆಯಲ್ಲ, ಇದು ಹೃದಯ ಅಥವಾ ಶ್ವಾಸಕೋಶವನ್ನ ರಕ್ಷಿಸ್ತದೆ. ಮತ್ತೆ ಎದೆ ಅಸ್ಥಿ ಸಹ ಹೃದಯವನ್ನ ರಕ್ಷಿಸ್ತದೆ. ಉದ್ದ ಅಸ್ಥಿಯ ಉದಾಹರಣೆ ನೀಡಿರಿ. ಹೇಳಿ ನೋಡುವ ವಿದ್ಯಾರ್ಥಿಗಳ, ಉದ್ದ ಅಸ್ಥಿ ಏನು? ಫೀಮರ್. ಇದು ತೊಡೆಯ ಮೂಳೆ ಇದೆಯಲ್ಲ, ಇದು ಉದ್ದ ಅಸ್ಥಿಗೆ ಉದಾಹರಣೆ ಆಗಿದೆ, ಫೀಮರ್. ಮಣಿಕಟ್ಟು ಮತ್ತು ಪಾದದಲ್ಲಿ ಕಂಡು ಬರುವ ಮೂಳೆಗಳು ಯಾವುದು? ಯಾವುದು ವಿದ್ಯಾರ್ಥಿಗಳೇ? ಚಿಕ್ಕ ಮೂಳೆಗಳು. ಮಣಿಕಟ್ಟು ಮತ್ತು ಪಾದದಲ್ಲಿ ಕಂಡು ಬರ್ತದಲ್ಲ, ಇದು ಚಿಕ್ಕ ಮೂಳೆಗಳು. ಮಾನವನ ಶರೀರದಲ್ಲಿರುವ ಕಠಿಣವಾದ ಪದಾರ್ಥ ಯಾವುದು? ಮಾನವನ ಶರೀರದಲ್ಲಿ ಕಠಿಣವಾದ ಪದಾರ್ಥ ಯಾವುದು? ಮೂಳೆಯಾಗಿದೆ. ಮಾನವನ ಶರೀರದಲ್ಲಿ ಕಠಿಣವಾದ ಪದಾರ್ಥ ಮೂಳೆ. ಉದ್ದ ಮೂಳೆಗಳು ಯಾವುವು? ಉದಾಹರಣೆಯೊಂದಿಗೆ ವಿವರಿಸಿರಿ. ಉದ್ದ ಮೂಳೆಗಳು ಅಗಲವಾದ ಮೂಳೆಗಳಾಗಿವೆ. ಇವುಗಳು ತೂಕ ಮತ್ತು ಚಲನವಲನೆಗೆ ಸಹಾಯ ಮಾಡುತ್ತದೆ. ಇದೆ ಫೀಮರ್ ಇದೆಯಲ್ಲ, ಇದು ಉದ್ದ ಮೂಳೆಯಾಗಿದೆ.